Good morning. ಇವತ್ತು ಐದೂವರೆಗೆ ಎದ್ದು ಸ್ನಾನ ಮಾಡಿ ಸ ಮನೆ ಮುಂದೆ ಚಿಕ್ಕದಾಗಿ ಒಂದು ರಂಗೋಲಿ ಹಾಕಿ ರಾಯರ ಪೂಜೆ ಮಾಡಿದ್ವಿ. ಸೊ ಇವತ್ತು ಚಾಮುಂಡಿ ಬೆಟ್ಟ ಹೋಗೋಣ ಅಂತ ಪ್ಲ್ಯಾನ್ ಇತ್ತು, ಅದರಂತೆ ರೆಡಿ ಆದೆ. ನಮ್ಮ ಮನೆಯವ್ರು ನನ್ನ ಡ್ರಾಪ್ ಮಾಡ್ತೀನಿ ಅಂತ ಹೇಳಿದ್ರು, ಅವ್ರು ಡ್ರಾಪ್ ಮಾಡಿ ಹೋದರು. ಬಸ್ಸಲ್ಲಿ ಒಂದೆರಡು ಫೋಟೋ ತೊಗೊಂಡ್ವಿ. ಚಾಮುಂಡಿ ಬೆಟ್ಟ ರೀಚ್ ಆದ್ವಿ. ಅಲ್ಲಿ ನೋಡಿದ್ರೆ ಬಸ್ಗಳು ಸಿಕ್ಕಾಪಟ್ಟೆ ಕ್ರೌಡ್ ಇತ್ತು. ಸೊ ಆಟೋದಲ್ಲಿ ಹೋಗೋಣ ಅಂತ ಪ್ಲ್ಯಾನ್ ಮಾಡಿಕೊಂಡು ಆಟೋದಲ್ಲಿ ಹೊರಟ್ವಿ. ನನ್ನ ಮಗನ ಈ ಕಡೆ ಕರ್ಕೊಬರಬಾರ್ದು ಅಂದ್ಕೊಂಡೆ, ಬೈ ಮಿಸ್ ಕರ್ಕೊಂಡು ಬಂದುಬಿಟ್ಟೆ. ಅವನಂತೂ ಆಟೋ ಸಾಮಾನು ನೋಡಿ ಪ್ರತಿಯೊಂದು ಅದು ಬೇಕು ಇದು ಬೇಕು ಅನ್ನೋಕೆ ಶುರು ಮಾಡ್ದ. ಸೊ ಚಾಮುಂಡಿ ಬೆಟ್ಟ ಒಳಗಡೆ ಹೋಗೋಣ ಅಂದರೆ ಸಿಕ್ಕಾಪಟ್ಟೆ ರಶ್ ಇತ್ತು. ಹಾಗಾಗಿ ಧರ್ಮದರ್ಶನ ಬೇಡ ಅಂದ್ಬಿಟ್ಟು ಹಂಡ್ರೆಡ್ ರುಪೀಸ್ ಟಿಕೆಟ್ ಕೊಟ್ಟು ಹೋದ್ವಿ. ಅಷ್ಟೊತ್ತಿಗೆ ತಾಯಿದು ಯಾರೋ ಹರಕೆ ಹೊತ್ಕೊಂಡಿದ್ರು ಅನ್ಸುತ್ತೆ, ದೇವ್ರ ಮೆರವಣಿಗೆ ಬರ್ತಾಯಿತ್ತು. ಅಲ್ಲಿಂದ ಕೈ ಮುಗಿದು ಹಂಡ್ರೆಡ್ ರುಪೀಸ್ ಹೋ ಅಲ್ಲೂ ಸಿಕ್ಕಾಪಟ್ಟೆ ಜನ ಇದ್ದರು. ಸೊ ಇನ್ನೇನು ಮಾಡೋದು, ನಿಂತ್ಕೊಂಡು ವೆಯ್ಟ್ ಮಾಡಿದ್ವಿ. ಅಲ್ಲಿ ತಾಯಿ ದರ್ಶನ ತುಂಬಾ ಚೆನ್ನಾಗಾಯಿತು. ಹೊರಗಡೆ ಬಂದ್ವಿ, ಗೋಪುರ ದರ್ಶನ ಮಾಡ್ಕೊಂಡ್ವಿ. ಗೋಪುರದ ಒಂದೆರಡು ಫೋಟೋ ತೊಗೊಂಡ್ವಿ. ನಾವು ಫ್ರೆಂಡ್ಸ್ಗಳು ಸೇರ್ಕೊಂಡು ಒಂದೆರಡು ಫೋಟೋ ತೊಗೊಂಡು ಹೊರಗಡೆ ಬಂದ್ವಿ. ಅಂದರೂ ಜನ ನಾವು ಬಂದಮೇಲೆ ಸಿಕ್ಕಾಪಟ್ಟೆ ಜನ ಇದ್ದರು. ಸೊ ನಮ್ಮದು ನೆಕ್ಸ್ಟ್ ಪ್ಲ್ಯಾನ್ ಆಗಿದ್ದು ಶ್ರೀರಂಗಪಟ್ಟಣ ಹೋಗೋಣ ಅಂತ. ನಂಗೆ ಈ ನಡುವೆ ಒಂದು ಡೌಟ್ ಬಂದಿದ್ದು ಅಂದರೆ, ನಾವು ಜನ ಇರೋ ಕಡೆ ಹೋಗ್ತಾ ಇದ್ದೀವಾ, ಇಲ್ಲ ಜನ ನಾವಿರೋ ಕಡೆ ಬರ್ತಾ ಇದ್ದಾರಾ ಒಂದು ಹೋಗ್ತಾ ಇರಲಿಲ್ಲ. ಎಲ್ಲಿ ಹೋದರೂ ಜನ, ಬಸ್ ಸ್ಟ್ಯಾಂಡಿಗೆ ಹೋದರೂ ಜನ, ಇಲ್ಲಿಗೆಲ್ಲ ಹೋದರೂ ಜನ. ಸೊ ನಿಮಿಷಾಂಬ ಹೋದ್ವಿ. ನೆಕ್ಸ್ಟು ನೀರಲ್ಲಿ ಸ್ವಲ್ಪ ಹೊತ್ತು ಆಟ ಆಡಿದ್ವಿ. ಅದಾದಮೇಲೆ ನನ್ನ ಮಗ ನೀರಿಂದ ಈಚೆ ಬರೋಕ್ಕೆ ಮನಸ್ಸು ಮಾಡಲಿಲ್ಲ. ಅಲ್ಲಿ ಪಾಪ್ಕಾರ್ನ್ ಸಿಗ್ತಾಯಿತ್ತು, ಪಾಪ್ಕಾರ್ನ್ ತಿನ್ಕೊಂಡು ದೇವಸ್ಥಾನದಲ್ಲಿ ಪ್ರಸಾದ ತಿನ್ಕೊಂಡು ಇಷ್ಟ ಆಗಿತ್ತು ಇವತ್ತಿನ ನಮ್ಮದು vlog. Thank you so much for watching.